ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ ಶಿಕ್ಷಕರ ಕಲ್ಯಾಣ ನಿಧಿಯ ವತಿಯಿಂದ ಏನು ಶಿಕ್ಷಕರ ಮಕ್ಕಳ ವ್ಯಾಸಂಗಕ್ಕಾಗಿ ನೀಡ್ತಕ್ಕಂಥ ಪ್ರೋತ್ಸಾಹಧನಕ್ಕೆ ಸಂಬಂಧಪಟ್ಟಂಥ, ಅಂದರೆ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂಥ ಅರ್ಜಿಯನ್ನು ಎಲ್ಲ ಶಿಕ್ಷಕರು ಕೂಡ ಸಲ್ಲಿಸಿರ್ತಾರೆ. ಆದರೆ ಅರ್ಜಿಯನ್ನು ಸಲ್ಲಿಸಿದ ನಂತರ ಅರ್ಜಿಯ ಸ್ಟೇಟಸ್ ಏನಾಯಿತು ಅಂದರೆ ಅರ್ಜಿ ಅಕ್ಸೆಪ್ಟ್ ಆಗಿದೆಯಾ, ರಿಜೆಕ್ಟ್ ಆಗಿದೆಯಾ, ಏನಾಗಿದೆ, ಎಲ್ಲೆಲ್ಲಿ ಅಪ್ರೂವ್ ಆಗಿದೆ, ಕೇಸ್ ವರ್ಕರಿಂದ ಫಾರ್ವರ್ಡ್ ಆಗಿದೆಯಾ, ಸೂಪರ್ಡೆಂಟಿಂದ ಫಾರ್ವರ್ಡ್ ಆಗಿದೆಯಾ ಎಂಬತಕ್ಕಂಥ ಸ್ಟೇಟಸನ್ನು ತಿಳ್ಕೋಬೇಕಾಗತ್ತೆ. ಒಂದು ವೇಳೆ ಡಾಕ್ಯುಮೆಂಟ್ಸನ್ನು ಸರಿಯಾಗಿ ಅಪ್ಲೋಡ್ ಮಾಡಿಲ್ಲದೇ ಇದ್ದದ್ರಿಂದ ಏನಾದ್ರು ಒಂದು ವೇಳೆ ರಿಜೆಕ್ಟ್ ಆಗಿದರೆ ಮತ್ತೊಮ್ಮೆ ಇನ್ನೊಂದು ಸರಿ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಬೇಕಾಗತ್ತೆ. ಅದನ್ನು ತಿಳ್ಕೊಳತಕ್ಕಂಥದ್ದು ಹೇಗೆ? ನಾವು ಮೊದಲಿಗೆ ಕ್ರೋಮ್ನಲ್ಲಿ TBF ಅಂತೇಳಿ ಟೈಪ್ ಮಾಡ್ತೀವಿ. ಈ ರೀತಿ ಬರುತ್ತೆ. ಟೀಚರ್ಸ್ ಬೆನಿಫಿಟ್ ಫಂಡ್ ಅಂತ ಕಾಣ್ತಾ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಿದಾಗ ಈ ಥರದ ಒಂದು ಪೇಜ್ ಓಪನ್ ಆಗುತ್ತೆ, ಇಂಟರ್ಫೇಸ್ ಓಪನ್ ಆಗುತ್ತೆ ನೋಡಿ. ಮೊದಲಿಗೆ ನಾವು ಈ ಲೈಫ್ ಮೆಂಬರ್ಶಿಪ್ ಕಾರ್ಡ್ ಅಂತ ಇದೆ, ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಇದೆ ಅಂತ ಇದೆ, ಟೀಚರ್ ಮೆಡಿಕಲ್ ಅಸಿಸ್ಟೆನ್ಸ್ ಇದೆ, ಪ್ರೊಫೆಷನಲ್ scholarship. ನಾವು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ತಮಗೆ ಕಾಣ್ತಾ ಇದೆ ನೋಡಿ, ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅಂತ ಕಾಣ್ತಾ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ತೀರಿ. ನೋಡಿ, ನೀವು ಮೊಬೈಲಾಗಿ ಏನಾದರೂ ಒಂದು ವೇಳೆ ಇದನ್ನು ಯೂಸ್ ಮಾಡ್ತಾ ಇದ್ದರೆ ಮೊಬೈಲನ್ನು ನೀವು ಅಡ್ಡ ಇಟ್ಕೊಳ್ಳಿ, ಉದ್ದುದ್ದ ಅಲ್ಲ ಇಟ್ಕೊಂತೀರಿ. ಇಟ್ಕೊಂಡ ನಂತರದಲ್ಲಿ ಇಲ್ಲಿ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡ್ತೀರಿ. ಮೊಬೈಲ್ ನಂಬರ್ ಎಂಟ್ರಿ ಮಾಡಿ OTP ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. ನೋಡಿ, ಇಲ್ಲಿ OTP ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. OTP ನಿಮ್ಮ ಮೊಬೈಲಿಗೆ ಬರುತ್ತೆ. ನೀವು ಯಾವುದು ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಇರುತ್ತೆ ಆ ಮೊಬೈಲ್ ನಂಬರನ್ನು ಇಲ್ಲಿಗೆ ಎಂಟ್ರಿ ಮಾಡಬೇಕು. OTP ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀರಿ, OTP ಬರುತ್ತೆ. OTP ಬಂದ ನಂತರದಲ್ಲಿ ಕೆಳಗಡೆ ಕ್ಯಾಪ್ಚಾ ಇದೆ, ತಾವು ಗಮನಿಸ್ತಾ ಇದ್ದೀರಿ. ಈ ಕ್ಯಾಪ್ಚಾವನ್ನು ಎಂಟ್ರಿ ಮಾಡ್ತೀರಿ, ಲಾಗಿನ್ ಆಗ್ತೀರಿ. ಇದು ಆದ ನಂತರದಲ್ಲಿ ನೋಡಿ, ಲಾಗಿನ್ ಆದ ನಂತರದಲ್ಲಿ Karnataka State Teachers Benefit Fund Government of Karnataka ಅಂತೇಳಿ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ LMS status of application ಅಂತ ಇದೆ. ನೀವು ಹೊಸದಾಗಿ ಏನೋ ಅರ್ಜಿಯನ್ನು ಸಲ್ಲಿಸಿರ್ತೀರೋ ಆವಾಗಿನ ಒಂದು ಸ್ಟೇಟಸನ್ನು ತೋರಿಸುತ್ತೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಬಗ್ಗೆ ಮಾಹಿತಿ ಬೇಕಾಗಿದೆ. ನೋಡಿ, ಇಲ್ಲಿ ಪಕ್ಕದಲ್ಲಿ ಮೂರು ಗೆರೆಗಳು ಕಾಣ್ತವೆ. ನೀವು ಅದರ ಮೇಲೆ ಕ್ಲಿಕ್ ಮಾಡಿ, ಮೂರು ಗೆರೆ ಮೇಲೆ ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಿದಾಗ LMS medical assistance, rooms and buildings, financial assistance ಅಂತೇಳಿ ಕಾಣ್ತಿದೆ ನೋಡಿ ಇಲ್ಲಿ ಇದು. ಅದನ್ನು ಮಾತ್ರ ನೀವು ಕ್ಲಿಕ್ ಮಾಡಬೇಕು. ಅದನ್ನು ಕ್ಲಿಕ್ ಮಾಡಿದಾಗ ನೋಡಿ, ಈ ಥರ financial assistance for laptop and tab ಅಂತ ಬರುತ್ತೆ, ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಫಾರ್ ಎಜುಕೇಷನ್. ಎರಡನೆಯದನ್ನು ನಾವು ಏನು ಕಾಣ್ತಿದೆಯಲ್ಲ ಇದು, ಈ ಎರಡನೆಯದನ್ನು ನಾವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಓಪನ್ ಆಗುತ್ತೆ. ನಿಮ್ಮ ಮಗುವಿನ ಹೆಸರು ಬರುತ್ತೆ, date of birth, application pending ಅಂತ ಇದೆ, ಇಯರ್ ಆಫ್ ಅಪ್ಲಿಕೇಶನ್ನು, ಆಕ್ಷನ್ ಏನಿದೆ ಓಪನ್ ಅಂತ ಇದೆ. ಈ ಓಪನ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ನೋಡಿ, ಈ ಓಪನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ.
ಸ್ಟೇಟಸ್ ತಾವು ಗಮನಿಸ್ಬೋದು. ಇಲ್ಲಿ ನೋಡಿ, ಇಲ್ಲಿ ಸಬ್ಮಿಟೆಡ್, ನಾವು ಎಷ್ಟನೇ ತಾರೀಕು ಸಬ್ಮಿಟ್ ಮಾಡಿರಿ, ಸಬ್ಮಿಟೆಡ್ ಟೀಚರಿಂದ ಸಬ್ಮಿಟ್ ಆಗಿದೆ. ನಂತರ ಈ ದಿನಾಂಕದಂದು ಕೇಸ್ ವರ್ಕರ್ ಇವರು ಏನು ಕೊಟ್ಟರೆ ಕಾಮೆಂಟ್ಸ್ ಓಕೆ ಅಂದರೆ ಫಾರ್ವರ್ಡ್ ಮಾಡಿದರೆ ಮುಂದಕ್ಕೆ ಹೋಗಿದೆ ಅಂತೇಳಿ. ನೆಕ್ಸ್ಟ್ ಏನಿದೆ ಇಲ್ಲಿ ಸೂಪರ್ಡೆಂಟ್ ಹಾಸನ್ ಅಂತ ಇದೆ. ಸ್ಟೇಟಸ್ ಏನಂತ ಕಾಣ್ತಿದೆ, ಪೆಂಡಿಂಗ್ ಅಂತ ಇದೆ. ಈಗ ಇನ್ನೂ ಅಲ್ಲಿದೆ ಅಂತ ಸೂಪರ್ಡೆಂಟ್ ಅವ್ರ ಹತ್ರ ಇದೆ ಅಂತ. ಅದು ಸೂಪರ್ಡೆಂಟಿಂದ ಮುಂದೆ ಮ್ಯಾನೇಜರ್ ಆಗುತ್ತೆ, ಮ್ಯಾನೇಜರಿಂದ DDP ಅವ್ರಿಗೂ ಹೋಗುತ್ತೆ, ಅದಾದಮೇಲೆ ಅದು ಅಪ್ರೂವ್ ಆಗುತ್ತೆ. ಈ ರೀತಿ ತಮ್ಮ ಅರ್ಜಿಯ ಸ್ಟೇಟಸನ್ನು ಒಂದು ವೇಳೆ ಏನಾದರೂ ಕೂಡ ನಿಮ್ಮ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡ್ತಕ್ಕಂಥದ್ದು ಏನಾದರೂ ವೇರಿಯೇಷನ್ಸ್ ಆಯಿತು, ಕ್ಲಿಯರಾಗಿ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿಲ್ಲ, ಇಲ್ಲಿ ಸೂಪರ್ಡೆಂಟ್ ಹಂತದಲ್ಲಿ ಅವ್ರು ಏನು ಮಾಡಿಬಿಡ್ತಾರೆ, ಬೇಕಾದ್ರೆ ರಿಜೆಕ್ಟ್ ಮಾಡಿರ್ತಾರೆ. ಅಂಥ ಸಂದರ್ಭದಲ್ಲಿ ನೀವು ಸ್ಟೇಟಸನ್ನು ನೋಡ್ಕೊಂಡ್ರೆ ಮತ್ತೆ ಇನ್ನೊಂದು ಸಾರಿ, ಯಾಕೆಂದರೆ ಡೇಟು 31ರವರೆಗೂ ಕೂಡ ಡೇಟ್ ಇರುತ್ತೆ, ಅದನ್ನು ಮತ್ತೊಮ್ಮೆ ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲದೂ ಕೂಡ ಕರೆಕ್ಟಾಗಿದೆ, ನಂದು ಅರ್ಜಿ ಏನಾಯಿತು ಅಂತೇಳಿ ತಿಳ್ಕೊಳೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ಈ ರೀತಿ ತಮ್ಮ ಅರ್ಜಿಯ ಸ್ಟೇಟಸನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನೀವು ಇದುವರೆಗೂ ಕೂಡ DEVARAJU SHIVAPURA ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.